ಅಂತ ನೋಡಿ, ಲಾಸ್ಟ್ ಮನೆ
ಎಲ್ಲಿ ನಿಮ್ಮನೆ ಇರೋದೆಲ್ಲಿ? ಓಹೋ ಹೋ.
ಎಲ್ಲ ಈ ಕಡೆನೇ ಇರೋದು. ಎಲ್ಲ ಒಂದೇ ಜಾಗದಲ್ಲಿ ಇರೋದು ಸರ್ ನಾವೆಲ್ಲ.
ಎಲ್ಲ ಇಲ್ಲೇ ಇದೀವಿ.
ಇದು ನಿಮಗೇನ್ ಸಮಸ್ಯೆ ಆಗಿದೆ ಇಲ್ಲಿ?
ಸಮಸ್ಯೆ ಅಂತ ಹೇಳಿದ್ರೆ ಇಷ್ಟು ವರ್ಷದಿಂದ ನಾವ್ ಇಲ್ಲೇ ಇದೀವಿ.
ನಾವು ಮನೆಗೆ ಕಟ್ಕೊಂಡಿದ್ದೀವಿ.
ಯಾರೋ ಬಂದ್ಬಿಟ್ಟು ನಮ್ಮನ್ನ ನಮ್ದು ಜಾಗ, ನಮ್ದು ಗೌರ್ಮೆಂಟ್ ಜಾಗ ಹಂಗೆ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಜಾಗ ಅಂತ ಹೇಳ್ತಾರಲ್ಲ, ಇವಾಗ ಬಂದ್ಬಿಟ್ಟು ಗೌರ್ಮೆಂಟ್ ಜಾಗ ಆದ್ರೆ ಅವ್ರು ಕಾಂಪೌಂಡ್ ಹಾಕಿದ್ರೆ ನಾವ್ಯಾಕೆ ತಗೊಳ್ತೀವಿ?
ಮುಂಚೆನೆ ಹಾಕಿದ್ರೆ ನಾವು
ನಮ್ಮ ಓನರ್ ಇಲ್ಲಿ ಇದ್ದಾರೆ, ನಮ್ಮ ಓನರ್ ಇಲ್ಲಿ ಇದ್ದಾರೆ, ನಮ್ಮ ಹತ್ರ ದಾಖಲೆ ಇದೆ.
ಹ್ಮ್
ನಾವು ಸುಮಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ನಾವ್ ಇಲ್ಲೇ ಇದೀವಿ, ನಮ್ದೇ ಇದು ಜಮೀನ್ ಅಂದ್ಬಿಟ್ಟು ನಮ್ಗೆ ಕೊಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಮಾಡಿ ಕೊಟ್ಟಿದ್ದಾರೆ.
ಹ್ಮ್ ಯಾರು ಯಾರು ರಿಜಿಸ್ಟ್ರೇಷನ್ ಕೊಟ್ಟಿರೋದು?
ನಮ್ಮ ಓನರ್ ಹೌದು, ರಿಜಿಸ್ಟ್ರೇಷನ್ ಮಾಡ್ಕೊಟ್ಟಿದ್ದಾರೆ, ಪ್ರತಿಯೊಬ್ಬರಿಗೂ ಮಾಡಿದ್ದಾರೆ, ನಮ್ಗೊಬ್ಬನಿಗೆ
ನಿಮ್ಮ ನಿಮ್ಮ ಓನರು. ಹಾ, ಮಾಡಿದ್ದಾರೆ.
ಗೌರ್ಮೆಂಟ್ಗೆ ನಾವು ಇದು ಕಟ್ಟಿದ್ವಿ, ನಾವು
ಅಂತಲ್ಲ.
ಹಾ,
ಈಗ ನಮ್ ಜಾಗ ಅಂತ ಗೌರ್ಮೆಂಟ್
ಟ್ಯಾಕ್ಸ್ ಕಟ್ಟಿದ್ವಿ.
ಖಾತೆ ಕಟ್ಟಿ.
ಬರ್ತಾ ಇದಾರಲ್ಲ, ಅವ್ರ ಜಾಗ ಆಗಿದ್ದಿದ್ರೆ ಯಾವಾಗ್ಲಾರು ಕಾಂಪೌಂಡ್ ಹಾಕಿದ್ರೆ ನಾವ್ಯಾಕೆ ತಗೊಳ್ತೀವಿ?
ಹ್ಮ್ ಹ್ಮ್
ನಮ್ಮ ಓನರ್ಗಳಿದಾರಲ್ಲ, ಅವ್ರ ಮೇಲೆ ನೀವು ಕೇಸ್ ಹಾಕ್ಬೇಕಾಗಿತ್ತು.
ಎಷ್ಟು ವರ್ಷ ಆಯ್ತು ನೀವು ತಗೊಂಡು?
ನಾನ್ ಬಂದು ಆಗ್ಲೇ ಒಂದು ಮೂವತ್ ಮೂವತ್ತೈದು ವರ್ಷ ಆಯ್ತು.
ಸರ್, ಮೂವತ್ ಮೂವತ್ತೈದು ವರ್ಷ ಆಯ್ತು ನೀವು ತಗೊಂಡು.
ಹೌದು,
ಈಗ ಐದು ವರ್ಷ ಹತ್ತು ವರ್ಷದಿಂದ ಈಚೆಗೆ ತಗೊಂಡಿರೋರು ಯಾರು ಇದ್ದಾರೆ ಇಲ್ಲಿ?
ಸುಮಾರು ಜನ ಇದ್ದಾರೆ.
ಇದಾರೆ. ಉದಾಹರಣೆಗೆ ನಾನು ಸ- ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ.
ಹೇಳಿ,
ಇಲ್ಲಿ ಸೆಕ್ಯೂರಿಟಿಗಳು ಇಟ್ಟಿದ್ರು, ಮಿಲಿಟರಿ ಇಟ್ಟಿದ್ರು,
ಅದು ಒಂದು ಎರಡು ವರ್ಷದ ಮಿಲಿಟರಿ ಅಲ್ಲ, ಸೆಕ್ಯೂರಿಟಿ ಇತ್ತು ಎರಡು ವರ್ಷದಿಂದ.
ಸೆಕ್ಯೂರಿಟಿ ಇತ್ತು. ಎಷ್ಟು ಜನ ಇದ್ರು?
ಸುಮ್ಮನೆ ಮನೆಗಳು ಕಟ್ತಾ ಇದ್ರು, ಯಾರು ಮನೆ ಕಟ್ಟಬೇಡಿ ಅಂದ್ಬಿಟ್ಟು ಅವರು
ಹಾ
ಒಂದ್ ಹತ್ತು ರೂಪಾಯಿ ಇಸ್ಕೊಂಡು ಹೋಗ್ತಾ ಇದ್ದೆ ನೀನು, ಹತ್ತು ರೂಪಾಯಿ
ಹಾ
ಮನೆ ಕಟ್ಟಬೇಡಿ ಅಂತ ಹೇಳ್ಬಿಟ್ಟು
ಇಸ್ಕೊಂಡು ಹೋಗ್ತಾ ಇದ್ದೆ, ಸುಮ್ಮನೆ
ಹಾ
ಸೆಕ್ಯೂರಿಟಿ ಹಾಕಿದ್ರು.
ಬಿಟ್ಟೆ.
ಹಾ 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 ಹಾ
ಹಾ, ನೀ ಏನ್ ಮಾಡೋದು?
ಸ್ವಾಮಿ,
ಹ್ಮ್ ಮುಜರಾಯಿ ಇಲಾಖೆಯಿಂದ ಬಂದು ತಗೊಂಡೋಗೋರಾ?
ಹತ್ತು ರೂಪಾಯಿ ಇವ್ ರವಿ ಇಸ್ಕೊಂಡ. ಹಾ, ಅವರೇ ಇಕ್ಕಿರೋದು.
ಹ್ಮ್
ಇಲ್ಲೇ ಡಿಪಾರ್ಟ್ಮೆಂಟ್ನವರು
ಆರ್ ಜನ ಇಕ್ಕಿದ್ರು, ಆರ್ ಜನ ಇಕ್ಕಿದ್ರೆ ಅವರೇ ಬಂದ್ಬಿಟ್ಟು ಒಂದ್ ಹತ್ತು ರೂಪಾಯಿ ಕೊಟ್ಬಿಟ್ರೆ ನಾವು ಕಟ್ತಾ ಇದ್ವಿ.
ಹಾ
ಹತ್ತು ಸಾವಿರ ಕೊಡಿ, ಒಂದ್ ಲಕ್ಷ ಕೊಡಿ, ಎರಡ್ ಲಕ್ಷ ಕೊಡಿ, ಕಟ್ಕೊಳ್ಳಿ ನೀವು, ನಾವ್ ಅಲ್ಲಿ ಮಾತಾಡ್ಕೊಳ್ತೀವಿ, ದೊಡ್ಡ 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 ವ್ಯಕ್ತಿಗಳ ಹತ್ರ ನಾವು ಮಾತಾಡ್ತೀವಿ, ಕಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅದೇ ತರ ಅವರನ್ನೇ ಮುಂದೆ ನಿಂತು ನಮ್ಗೆ ಕಟ್ಸಿದ್ದು.
ಹ್ಮ್ ಹಾ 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 ಹಾ
ಏಯ್ ಅಮ್ಮಣಿ ಹೆಂಗ
ಇವಾಗ್ಲೂ ಡ್ಯೂಟಿಯಲ್ಲಿ ಇದಾರೆ ಅವರು.
ಓಹೋ ಹೋ ಹೋ.
ಅಮ್ಮಣಿ ಲಕ್ಷ್ಮಮ್ಮ ಹೆಂಗ?
ಆ ತಗೊಂಡಿದ್ದಕ್ಕೂ ಪ್ರೂಫ್ನು ಇದೆ, ಪ್ರೂಫ್ ಪಕ್ಕ ಇದೆ ನೋಡಿ.
ಪ್ರೂಫ್ ಇದೆಯಾ?
ನಮ್ ಸ್ನೇಹಿತ ಇದ್ದಾನೆ, ಅವನ ಹತ್ರ ಎಲ್ಲ ಇದೆ.
ದಯವಿಟ್ಟು ದಾಖಲೆ ಕೊಡಿ. ಆ ವ್ಯಕ್ತಿ ಹೆಸರನ್ನ ಗೊತ್ತಾ ನಿಮ್ಗೆ?
ಹಾ, ವ್ಯಕ್ತಿ ಹೆಸರು ಏನಪ್ಪ ಮೇಲೆ ಪೇರೆ?
ಹೇಳು, ರವಿ ಅಂತ ಹೇಳು, ನಾರಾಯಣ ಪಾಪಣ್ಣ ಅಂತ ಹೇಳು, ನಂಜಪ್ಪ ಹೇಳು,
ಹಾ, ರವಿ, ಇನ್ನೊಂದು ಯಾರು? ನಂಜಪ್ಪ, ರವಿ, ಇನ್ಯಾರು?
ನಂಜಪ್ಪ, ನಾರಾಯಣ ಪಾಪಣ್ಣ.
ಹಾ, ಇವರೆಲ್ಲರೂ ಸೆಕ್ಯೂರಿಟಿಗಳಂತ ಹೇಳ್ಬಿಟ್ಟು ನಾವು ದೇವಸ್ಥಾನದವ್ರು ಅಂತ ಬಂದ್ಬಿಟ್ಟು ಅವರೆಲ್ಲ ದುಡ್ಡು ತಗೊಂಡು ಅವ್ರ ಕೈವಾಡದಿಂದಾನೆ ಮನೆ ಕಟ್ಕೊಂಡಿದ್ದಾರೆ.
ಅಲ್ಲ, ಸೆಕ್ಯೂರಿಟಿಗಳು ಒಂದ್ ಭಾಗ ಆದ್ರೆ ಮುಜರಾಯಿ ಇಲಾಖೆ ಅಧಿಕಾರಿಗಳು ಯಾರನ್ನ ಬಂದು ತಗೊಂಡಿದಾರಾ?
ಇವರಿಂದ ಹೋಗುತ್ತೆ ಅದು, ಕೆಳಗೆ ಮಟ್ಟದಿಂದ ಹೋಗ್ತಾ ಇದೆ ಮೇಲಕ್ಕೆ.
ಹ್ಮ್ ಹಾ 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 ಹಾ
ಆಯ್ತು, ಇವಾಗ ಬಂದ್ಬಿಟ್ಟು ಎಲ್ಲ ಕಾಂಪೌಂಡ್ ಹಾಕಿದಾರಲ್ಲ, ವರ್ಕರ್ ಇವ್ರಿಗೆ ಏನೋ ಕೋರ್ಟ್ ಆದೇಶ ಕೊಟ್ಟಿದ್ಯಾ?
ಹ್ಮ್ ಹ್ಮ್
ಕೇಳಿದ್ರೆ ತೋರ್ಸ್ಬೇಕು ತಾನೆ, ಹೌದಪ್ಪ ಈ ತರ ಎಲ್ಲ ನೀವೆಲ್ಲ ಅನ್ಯಾಯವಾಗಿ ಮಾಡ್ಕೊಂಡು, ಒಂದ್ ನಿಮಿಷ ಒಂದ್ ನಿಮಿಷ ಒಬ್ರಾಗಿ ಈ ತರ ತಗೊಂಡಿದ್ದೀರಾ ನೋಡಿ, ಕೋರ್ಟ್ ಆರ್ಡರ್ ಇದೆ, ನಿಮ್ಗೆಲ್ಲ ನಾವು ಕಾಂಪೌಂಡ್ ಹಾಕ್ತಿವಿ, ಏನಾದ್ರೂ ಒಂದು ವ್ಯವಸ್ಥೆ ಹೇಳ್ಬೇಕಾ ಬೇಡವಾ?
ಹೌದು, ಆರ್ಡರ್ ಕಾಪಿ ಇಲ್ಲ, ಏನಿಲ್ಲ.
ಹ್ಮ್
ಏಕ್ದಮ್ ಬಂದ್ಬಿಟ್ಟು ಎಲ್ರಿಗೂ ಯಾರು ಬಡವರೆಲ್ಲ ತುಳೂರು ಕೆಲವು ಜನ ತಗೊಂಡಿದ್ದಾರೆ ನೋಡಿ.
ಪಾಪ ಕಷ್ಟ ಪಾಡಿ ಮಾಡಿದ್ದಾರೆ
ಇಲ್ಲೊಂದು ಮನೆ ಹೊಡೆದಾಕಿದ್ರು ಕಟ್ಟಕ್ಕೆ,
ಪಾಪ.
ಹ್ಮ್
ಅದನ್ನು ಕಾಂಪೌಂಡ್ ಹಾಕ್ಬಿಟ್ಟು ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದೇ ಎಪ್ಪತ್ತೊಂಬತ್ತು ಸರ್ವೆ ನಂಬರ್ ದೇವಸ್ಥಾನ ಹತ್ರ ಇದೆ, ಯಾಕೆ ಅಲ್ಲಿ ನೋಟಿಸ್ ಕೊಟ್ಟಿಲ್ಲ?
ಏ, ಆ ಮೂಲೆಗೆಲ್ಲ ಆಗಿದೆ, ಈ ಕಡೆ ಆಗಿಲ್ಲ.
ಮಸೀದಿಯಿಂದ ಆ ಕಡೆ ಇದೆ, ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ? ಇಲ್ಲಿ ಮಾತ್ರ ಸೆವೆಂಟಿ ನೈನಾ
ಹ್ಮ್
ಹೇಳಿ? ಚರ್ಚ್ ಹತ್ರ ಎಷ್ಟೆಷ್ಟು ಅದಕ್ಕೆ ಅಪಾರ್ಟ್ಮೆಂಟ್ಗಳು ಕಟ್ಟವ್ರೆ, ಅದೆಲ್ಲ ದೇವಸ್ಥಾನ ಇಲ್ವಾ?
ಅವ್ರು ಮಾಡಿರೋದು
ಬರೀ ಇದು ಖಾಲಿ ಜಾಗ ಇರೋದು ಮಾತ್ರ ದೇವಸ್ಥಾನನ ಕೊಟ್ರೆ ಪ್ರತಿಯೊಬ್ಬರಿಗೂ ಕೊಡಿ, ಪ್ರತಿಯೊಬ್ಬರಿಗೂ ಏನಿದೆ ಗೌರ್ಮೆಂಟ್ ಆದೇಶ ಏನಿದೆ ಅದು ಮಾಡಿ,
ಎಲ್ಲ ಫಸ್ಟೇ ಸೆಂಟರ್.
ಎಲ್ಲ ಕೊಂಡ್ರೆ ಇಸ್ಕೊಂಡಿರೋದು.
ಅದಕ್ಕೆ ನಾವು ತಲೆ ತಾಕ್ತೀವಿ.
ಹದಿನಾರು ಎಕರೆ
ಅಲ್ವಾ? ಅವ್ರಿಗೆಲ್ಲ ಬಿಟ್ಟು ನಮ್ಗೆ ಮಾತ್ರ
ಹದಿನೈದು
ಇಲ್ಲ, ಹದಿನಾರು ಎಕರೆ.
ಬಂದ್ಬಿಟ್ಟು ಈ ತರ ಮಾಡಿದ್ರೆ ನಾವೇನ್ ಪಾಪ ಮಾಡಿದೀವಿ?
ಹದಿನೈದು ಎಕರೆ ಪದ್ಮೂ ಒಂಬತ್ತು ಕುಂಟೆ.
ನಾವೇನು ಕಳ್ತನದಿಂದ ತಗೊಂಡಿಲ್ಲ, ಜೋಪಡಿಗಳು ಹಾಕೊಂಡಿಲ್ಲ,
ಹಾ, ನಿದ್ದೆ ಬರೋದಿಲ್ಲ ಸರ್ ರಾತ್ರಿ ಒಳಗೆ ನಮ್ಗೆಲ್ಲ.
ಇದು ಮುಜ್ ಮುಜರಾ ಮುಜರಾಯಿ ಅಧಿಕಾರಿಗಳ ಹತ್ರ ಹೋಗಿ ಮಾತಾಡಿದೀರಾ ಅವರ ಕಚೇರಿಲಿ?
ದುಡ್ಡು ಕೊಟ್ಟು ಮನೆ ತಕೊಂಡು. ಸರ್ ಮುಜರಾಯಿ ಇಲಾಖೆಗೆ ಅವ್ರದ್ದು ಗೊತ್ತಿದ್ರೆ ತಾನೇ ರೀ ನಾವೋಗಿ ಮಾತಾಡೋದಕ್ಕೆ.
ಮಾತಾಡೋದಕ್ಕೆ ಮಾತಾಡೋದಕ್ಕೆ
ಇಲ್ಲ ಇದು ದೇವಸ್ಥಾನ ಜಾಗ, ಮನೆ ಕಟ್ಟಬೇಡಿ ಅಂತ ಕಾಂಪೌಂಡ್ ಹಾಕಿತ್ತು ಅಥವಾ ಬಂದ್ಬಿಟ್ಟು ಅವ್ರು ಇನ್ಸ್ಪೆಕ್ಷನ್ ಕೊಟ್ಟಿದ್ರೆ ನಾವ್ಯಾಕೆ ತಗೊಳ್ತೀವಿ ಹೇಳಿ? ಈಗ ಗೌರ್ಮೆಂಟ್ ಜಾಗ ಅಂತೀರಾ, ಎಲ್ಲ ಮೈದಾನ ಆಗಿ ಚೆನ್ನಾಗಿ ಮನೆ ಮಟ್ಟ ಆದ್ಮೇಲೆ ಗೌರ್ಮೆಂಟ್ ನಮ್ದು ಅಂತಾರೆ. ಇಷ್ಟು ವರ್ಷ ಎಲ್ಲಿ ಹೋಗಿದ್ರು ಇವರು?
ಅಲ್ಲ
ಗೌರ್ಮೆಂಟ್ ಜಾಗ ರೈಟ್, ನೀವು ಕಾಂಪೌಂಡ್ ಹಾಕಿ ಯಾರ ತಗೊಳ್ತಾ ಇದ್ರಾ? ನೀವೆಲ್ಲ ಇಂಪ್ರೂವ್ಮೆಂಟ್ ಆಗೋವರೆಗೂ ಸುಮ್ಮನೆ ಇದ್ಬಿಟ್ಟು ಇವಾಗ ನಮ್ದು ಅಂತ ಬಂದ್ರೆ ಯಾರು ಹೋಗ್ತಾರೆ?
ಯಜಮಾನ್ರೆ, ಇವರು ಮಾತಾಡ್ತಾರೆ,
ಯಾರು ಹೋಗ್ತಾರೆ ಹೇಳಿ?
ವ್ಯವಸಾಯ ಮಾಡೋಕೆ ಯಾರು ಬಂದ್.
ಹೋಗ್ತಾರಂತೆ ಪಾಪ.
ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಯಲ್ಲಿ ಕೆಲವು ಅಧಿಕಾರಿಗಳು ಇಲಾಖೆಯ ಹಣವನ್ನ ಎಲ್ಲಿ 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 ಸುಲಭವಾಗಿ ಕೈ ಸಿಗುತ್ತೆ, ನುಂಗಿ ನೀರು ಕುಡಿದಾರೆ ಅಂತ ಅನ್ನೋದಕ್ಕೆ ಹತ್ತಾರು ಉದಾಹರಣೆಗಳನ್ನು ಈಗಾಗಲೇ ನಿಮ್ಮ ಕಣ್ಮುಂದೆ ಇಟ್ಟಿದ್ದೀನಿ. ಇವತ್ತು ಧರ್ಮರಾಯ ಸ್ವಾಮಿ ದೇವಾಲಯದ ನೀಲಸಂದ್ರದಲ್ಲಿ ಹದಿನೈದು ಎಕರೆ ಹನ್ನೆರಡು ಕುಂಟೆ ಜಾಗ ಏನಿದೆ, ಆ ಜಾಗದ ರಕ್ಷಣೆಗೋಸ್ಕರ ಈ ಅಧಿಕಾರಿಗಳು ಮತ್ತು ನೌಕರರನ್ನು ಜೋಡಿಸಿದ್ರು. ಏನಕ್ಕೋಸ್ಕರ ಜೋಡಿಸಿದ್ರು? ಮುಜರಾಯಿ ಇಲಾಖೆಯಲ್ಲಿ ಅಧಿಕಾರಿಗಳು ಅನ್ಸ್ಕೊಂಡಿದ್ದಾರೆ, ನಾವಿಟ್ಟಿರುವಂತ ಅಂದ್ರೆ ಮುಜರಾಯಿ ಇಲಾಖೆ ಇಟ್ಟಿರುವಂತ ನಂಬಿಕೆಯನ್ನ ಉಳಿಸಿಕೊಂಡು ಆ ಜಾಗವನ್ನ ರಕ್ಷಣೆ ಮಾಡ್ತಾರೆ ಅಂತ ನೋಡಿದ್ರೆ ಬೇಲಿನ ಎದ್ದು ಹೊಲ ಮೇಯೋ ರೀತಿ ಆಯ್ತು. ನೀಲಸಂದ್ರದ ಜಾಗದ ಸುಮಾರು ಸಾವಿರಾರು ಮನೆಗಳನ್ನು ಕಟ್ಟಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಯಾವ ಯಾವ ಮನೆಗಳ ಕಟ್ತಾರೆ ಆ ಮನೆಗಳ ಮುಂದೆ ಹೋಗಿ ನಿಂತ್ಕೊಳ್ಳೋದು, ಅಧಿಕಾರಿಗಳು ಆ ಮನೆಯ ಮಾಲೀಕರ ಹತ್ರ ಭಿಕ್ಷೆ ಬೇಡೋದು. ನಾವು ಮುಜರಾಯಿ ಇಲಾಖೆಯಿಂದ ಬಂದಿದ್ದೀವಿ, ದಯವಿಟ್ಟು ನೀವು ಮನೆ ಹೇಗ್ ಬೇಕಾದ್ರೂ ಕಟ್ ಕಟ್ಕೊಳ್ಳಿ, ನಮಗೇನ್ ಬೇಕೋ ಅದು ನೀವು ವ್ಯವಸ್ಥೆ ಮಾಡಿ ಅಂತೇಳಿ. ಒಂದು ಲಕ್ಷ ಎರಡು ಲಕ್ಷ ಒಂದೊಂದ್ ಸಲಿಗೆ ಒಂದೊಂದು ಫ್ಲೋರ್ಗೆ, ಅಂದ್ರೆ ಸಾವಿರಾರು ಮನೆಗಳಿದೆ, ಅಲ್ಲಿ ಎಷ್ಟು ಹಣ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಇದು ಬಹಳ ಆಶ್ಚರ್ಯ ಆಗುತ್ತೆ. ಭಾರಿ ದೊಡ್ಡ ಸ್ಕ್ಯಾಮ್. ಇಡೀ ಮುಜರಾಯಿ ಇಲಾಖೆ ತಲೆ ತಗ್ಗಿಸುವಂತ ಕೆಲಸವನ್ನ ಈ ಅಧಿಕಾರಿಗಳು ಮಾಡಿದ್ದಾರೆ. ತುಂಬಾ ಜನ ಅಧಿಕಾರಿಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಇತ್ತೀಚೆಗೆ ಕೋರ್ಟ್ ಆದೇಶ ಏನ್ ಮಾಡಿತ್ತು, ಆ ಜಾಗವನ್ನ ಮುಜರಾಯಿ ಇಲಾಖೆಯ ವಶಕ್ಕೆ ತಗೊಳ್ಳಿ ಅಂತೇಳಿ ಅಧಿಕಾರಿಗಳು ನೌಕರರು ಅಲ್ಲೋಗಿ ರಕ್ಷಣೆಯನ್ನ ಮಾಡ್ತಾ ಕೋರ್ಟ್ ಆದೇಶವನ್ನ ಆ, ಪಾಲನೆ ಮಾಡುವಂತ ಸಮಯದಲ್ಲಿ ಇದರಲ್ಲಿ ಯಾರು ಕಳ್ಳರು ಕದೀಮರು ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ರು, ಕೆಲವು ನೌಕರರು ಈ ರಾಯರಾಯ ಸಮೂಹ ದೇವಾಲಯದಲ್ಲಿ ಕೆಲಸ ಮಾಡ್ತಿದ್ದಂತ ವ್ಯಕ್ತಿ ಇವಾಗಲೂ ಕೆಲಸ ಮಾಡ್ತಿದ್ದಾರೆ. ಅವ್ರುಗಳು ಹಾಗೆ ಅಲ್ಲಿ ಮನೆಗಳ ಕನ್ಸ್ಟ್ರಕ್ಷನ್ ಮಾಡುವಾಗ ಅದೇನ್ ಭಿಕ್ಷೆ ತಗೊಂಡ್ಬರ್ತಿದ್ರು, ನಮ್ಮ ಅಧಿಕಾರಿಗಳು ಕೇಳ್ತಿದ್ದಾರೆ ಕೊಡಿ ಕೊಡಿ ಅಂತ, ಮಾಸ್ಕ್ ಹಾಕೊಂಡು ಹೋಗಿದ್ದಾರೆ. ಏಕೆಂದ್ರೆ ಅಧಿಕಾರಿಗಳು ಹೇಳಿದ್ದಾರೆ ನೀವು ಬರ್ಬೇಕಪ್ಪ ಅಂತ. ಮಾಸ್ಕ್ ಹಾಕೊಂಡು ಹೋಗಿ ಸುಮ್ನೆ ಮುಖ ತೋರಿಸ್ಬಿಟ್ಟು ಓಡ್ ಬಂದಿದ್ದಾರೆ. ಇನ್ನ ಮಂಜುಳಾ ಅಂತೂ ಪುರ್ಸೊತ್ತಿಲ್ದಂಗೆ ಸುಮ್ನೆ ನಾನು ಕೆಲವು ಗಂಟೆಗಳ ಕೂತಿದ್ದೆ ಕೆಲವು ಅಧಿಕಾರಿಗಳ ಹತ್ರ, ಫೋನ್ ಮಾಡೋದು, ಸರ್ ನನ್ನ ಹೆಸರಿನಿಂದ ಬಂತ, ನನ್ನ ಹೆಸರಿನಿಂದ ಬಂತ, ಫೋನ್ ಮಾಡಿ ಫೋನ್ ಮಾಡಿ ಆಗಾಗ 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 ಕೇಳುವಂಥದ್ದು. ಯಾಕ್ರಿ ಬೇಕು ನಿಮ್ಗೆ ಈ ಅಸಹ್ಯವಾದ ಕೆಲಸ? ಅಧಿಕಾರಿಗಳಿಗೆ ನಾನು ತಿಳಿಸೋದಿಷ್ಟೇ, ಅಲ್ಲಿ ಹದಿನೈದು ಎಕರೆ ಹನ್ನೆರಡು ಕುಂಟೆ ಜಾಗ ಏನಿದೆ ಅದು ಸಂಪೂರ್ಣವಾಗಿ ಮುಜರಾಯಿ ಇಲಾಖೆ ವಶಕ್ಕೆ ತಗೊಳ್ಬೇಕು. ಅಲ್ಲಿ ಯಾರು ಇತ್ತೀಚೆಗೆ ಹಣವನ್ನು ಕೊಟ್ಟು ಪರ್ಚೇಸ್ ಮಾಡಿದ್ದಾರೆ, ಯಾರು ಮನೆಗಳು ಕಟ್ಕೊಂಡಿದ್ದಾರೆ, ಅವ್ರಿಗೆ ಅನ್ಯಾಯ ಆಗಬಾರ್ದು. ಆ ಅನ್ಯಾಯ ಆಗಬಾರ್ದು ಅಂದ್ರೆ ಯಾರು ಅಧಿಕಾರಿಗಳು ಕಳೆದ ಹತ್ತು ವರ್ಷಗಳಲ್ಲಿ ಯಾವ ಯಾವ ಅಧಿಕಾರಿಗಳನ್ನ ಅಲ್ಲಿ ವ್ಯವಸ್ಥೆಗೆ ಜೋಡಿಸಿದ್ರಿ, ಆ ಅಧಿಕಾರಿಗಳಿಂದ ಹಣವನ್ನ ಆ ಫಲಾನುಭವಿಗಳಿಗೆ ಕೊಡಬೇಕು ಅಂತ ಆಗ್ರಹ ಮಾಡಬೇಕು ಅಂತ.